ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ರೊಟ್ಟಿ, chapathi, ಪೂರಿ ಮತ್ತು ಅನ್ನಕ್ಕೆ ಸರಿ ಹೊಂದುವಂತಹ ರುಚಿ ರುಚಿಯಾದ ಸೌತೆಕಾಯಿ ಗೊಜ್ಜು ಮಾಡುವುದು ಹೇಗೆ ಅಂತ ತೋರಿಸ್ತಿದ್ದೀನಿ. ಹತ್ತು ನಿಮಿಷಕ್ಕೆಲ್ಲ ರೆಡಿಯಾಗ್ಬಿಡುತ್ತೆ. ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ಅರ್ಧ ಕೆ ಜಿ ಸೌತೆಕಾಯಿ ತೊಗೊಂಡಿದ್ದೀನಿ ನೋಡಿ. ಇದು ನೀರು ಸೌತೆಕಾಯಿ. ನಿಮ್ಮಲ್ಲಿ ಯಾವ ಸಿಗುತ್ತೋ ಅದು ತಗೋಬೋದು. ಆ ಕಡೆ ಈ ಕಡೆ ಚೆನ್ನಾಗಿ ತೆಕ್ಕೊಂಡು ಸಿಪ್ಪೆ ತೆಕ್ಕೊಂಡ್ಬಿಡೋಣಂತೆ. ನಾನು ಎರಡು ಸೌತೆಕಾಯಿ ಹಾಕಿ ಮಾಡ್ತಾ ಇದ್ದೀನಿ ನೋಡಿ. ತಿನ್ನಕ್ಕೂ ಇದು ತುಂಬ ಚೆನ್ನಾಗಿರುತ್ತೆ, ಹಂಗೇನು ತಿನ್ಬೋದು. ಉಪ್ಪು ಖಾರ ಮೆಣಸಿನ ಪುಡಿ ಹಾಕ್ಕೊಂಡು ಈ ಥರ ಹೆಚ್ಕೊಂಡು ಮೇಲೆಲ್ಲ ತಿಳಿ ತೆಕ್ಕೊಂಡು ಇಟ್ಕೋಬೇಕು. ತಿಳಿ ಎಲ್ಲ ತೆಕ್ಕೊಂಡು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಪೀಸ್ ಬಂದಿದೆ ಅರ್ಧ ಕೆ ಜಿ ಸೌತೆಕಾಯಿಗೆ. ಈಗ ನೆಕ್ಸ್ಟ್ ಪ್ರೊಸೀಜರು, ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿತಾ ಇರ್ಬೇಕಾದ್ರೆ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು. ಇಷ್ಟನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆಗೋದ್ರಿಂದ ಮಾಡೋ ಪದಾರ್ಥ ರುಚಿಯಾಗುತ್ತೆ ನೋಡಿ. ಕಲರು ಚೇಂಜ್ ಆಗಿದೆ, ಹೌದಾ? ಒಂದರಿಂದ ಎರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಸ್ವಲ್ಪ ಇಂಗು ಹಾಕೊತಾ ಇದ್ದೀನಿ. ಇಂಗು ಹಾಕೋದ್ರಿಂದ ಒಳ್ಳೆ ಪರಿಮಳ ಬರುತ್ತೆ. ಹಾಗೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿಣ ಪುಡಿ ಹಾಕೊಳ್ಳೋದ್ರಿಂದ ಕಲರು ಬರುತ್ತೆ ಮತ್ತು ಆ್ಯಂಟಿಸೆಪ್ಟಿಕ್, ಅದು ತುಂಬ ಒಳ್ಳೆಯದು. ಎರಡು ಟೊಮೊಟೊ ಸಣ್ಣಕ್ಕೆ ಕಟ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಎಷ್ಟೊಳ್ಳೆ ಕಲರ್ ಇದೆ ನೋಡಿ. ಅದನ್ನು ಸುತ್ತ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಾದ್ಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಜಜ್ಜಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಜಜ್ಜೋದ್ರಿಂದ ಒಳ್ಳೆ ಪರಿಮಳ ಬಿಟ್ಕೊಳ್ಳುತ್ತೆ ಒಗ್ಗರಣೆಯಲ್ಲಿ. ಈಗ ಸೌತೆಕಾಯಿ ಹೆಚ್ಚಿಟ್ಟಿದ್ದೀನಲ್ವಾ, ಅದಿಷ್ಟನ್ನು ಹಾಕೋತಾ ಇದ್ದೀನಿ. ಅದೇ ಒಗ್ಗರಣೆಗೆ ಸೌತೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಒಗ್ಗರಣೆ ಜೊತೆಗೆ ಚೆನ್ನಾಗಿ ಸೌತೆಕಾಯಿ ಹೋಳು ಬೆರಿಬೇಕು. ಎರಡು ನಿಮಿಷ ಆದಮೇಲೆ ಒಂದು ಬೌಲಷ್ಟು ನೀರು ಹಾಕೋತಾ ಇದ್ದೀನಿ. ಸ್ವಲ್ಪ ಕೈ ಆಡ್ಕೊಳ್ಳಿ. ನೀರು ಹಾಕೊಂಡ್ಮೇಲೆ ಕೈ ಆಡ್ಕೋಬೇಕು. ಮತ್ತೊಂದು ಸ್ವಲ್ಪ ನೀರು ಬೇಕು ಅನ್ಸಿದ್ರೆ ಇನ್ನೊಂದು ಬೌಲು, ಒಟ್ಟು ಟೋಟಲ್ ಆಗಿ ಎರಡು ಬೌಲು ನೀರು ಹಾಕಿದ್ದೀನಿ. ಒಂದು ನಿಮಿಷ ಹಿಂಗೆ ಕೈ ಆಡ್ಕೊಂಡ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಕುದಿಯಕ್ಕೆ ಬಿಟ್ಟಾಗ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೊತಾ ಇದ್ದೀನಿ. ಯಾಕೆ ಅಂದರೆ ನಾವು ಹಾಕಿರೋ ಪದಾರ್ಥ ಎಲ್ಲ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ, ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ. ಕುದಿಯೋಕ್ಕೆ ಶುರುವಾಯಿತು ನೋಡಿ, ಹೌದಾ? ಈ ಥರ ಕುದಿಯೋಕ್ಕೆ ಶುರುವಾದಾಗ ಒಂದು ಮುಚ್ಚಳ ಮುಚ್ಚಿ ಐದು ನಿಮಿಷ ಬಿಟ್ಟು ಬಿಡಿ. ಹಾ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇಷ್ಟು ಬೆಂದ್ರೆ ಸಾಕು ಸೌತೆಕಾಯಿ ನೋಡಿ. ಹಾ, ಮೆತ್ತಗೆ ಚೆನ್ನಾಗಿ ಬೆಂದಿದೆ, ಬೇಗ ಬೆಂದ್ಬಿಡುತ್ತೆ. ಒಂದೆರಡು ಸ್ಪೂನ್ ಅಷ್ಟು ಹುಣಸೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಶೇಂಗಾ ಬೀಜನ ಹುರಿದು ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿಟ್ಟಿದ್ದೆ. ಎರಡು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹಾಗೆ ಉಪ್ಪು ಹಾಕೊಂಡಿದ್ದೀನಿ. ಆವಾಗಲೇ ಒಂದು ಸ್ವಲ್ಪ ಹಾಕೊಂಡಿದ್ದೆ ಉಪ್ಪು, ಇವಾಗ ಒಂದು ಸ್ವಲ್ಪ ಹಾಕೊಂಡಿದ್ದೀನಿ. ಚೆನ್ನಾಗಿ ಕೈ ಆಡ್ಕೋಬೇಕು. ನೋಡಿ, ರಸದಲ್ಲಿ ಎಷ್ಟು ಚೆನ್ನಾಗಿ ಬೆರಿತಾ ಇದೆ ಅಂತ ಒಳ್ಳೆ ಕಲರ್ ಬರುತ್ತೆ. ಒಂದು ನಿಮಿಷ ಚೆನ್ನಾಗಿ ಈ ಥರ ಕುದಿ ಬಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಯಾವತ್ತು ಲಾಸ್ಟಿಗೆ ಹಾಕೋಬೇಕು. ಆ ಫ್ಲೇವರ್ ಹಂಗೆ ಘಮ ಘಮ ಅಂತ ಇರುತ್ತೆ, ತಿನ್ನಕ್ಕೂ ತುಂಬಾ ರುಚಿಯಾಗುತ್ತೆ. ನೋಡಿ, ಸೌತೆಕಾಯಿ ಗೊಜ್ಜು ರೆಡಿ ಆಯ್ತು. ಸೂಪರ್ ಆಗಿರುತ್ತೆ ತಿನ್ನಕ್ಕೆ. ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚೆನ್ನಾಗಿರುತ್ತೆ, ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಮಾಡ್ಕೊಳ್ಳಿ. ಗೊಜ್ಜು ಮಾಡಿದ್ದು ನೋಡ್ಕೊಂಡ್ರಲ್ವಾ, ಹತ್ತು ನಿಮಿಷದೊಳಗೆಲ್ಲ ನಿಮಗೆ ರುಚಿ ರುಚಿಯಾದ ಗೊಜ್ಜು ರೆಡಿ ಆಗುತ್ತೆ. ನಾನಿವತ್ತು ಬೆಳಗಿನ ಉಪಾಹಾರಕ್ಕೆ chapathi ಜೊತೆಗೆ ಸೌತೆಕಾಯಿ ಗೊಜ್ಜು ಮಾಡಿದ್ದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದಂತೂ ಮರಿಲೇಬೇಡಿ. ಎಲ್ಲರಿಗೂ ಧನ್ಯವಾದಗಳು.